ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇನ್ನೇನು ಎಕ್ಸಾಮ್ ಹತ್ರ ಬರ್ತಾ ಇದೆ, ಹಾಗಾಗಿ ಅಭ್ಯಾಸ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಅಂದರೆ ಪ್ರಾಕ್ಟೀಸ್ ತುಂಬಾ ಬೇಕಾಗುತ್ತೆ. ಸೊ ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಗುಡ್ ರಿಸಲ್ಟ್ನ ತೊಗೋಬೋದು. ಕನ್ನಡ ಅಂತೂ ಬರದೇ ಕಲಿಬೇಕು, ಏಕೆಂದರೆ ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಕನ್ನಡ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಒತ್ತಕ್ಷರಗಳು, ದೀರ್ಘ, ಕೊಂಬು ಇವುಗಳಲ್ಲಿ ಮಿಸ್ಟೇಕ್ಸ್ ಜಾಸ್ತಿ ಮಾಡ್ತಾರೆ. ಹಾಗಾಗಿ ಕನ್ನಡನ ಬರದೇ ಕಲಿಬೇಕು. ಇಲ್ಲಿ ನಾನು WORK SHEET ನ ಒಂದು ರೆಡಿ ಮಾಡಿದ್ದೀನಿ. ಇದು L K G, U K G, first standard ಮಕ್ಕಳಿಗೆ ಯೂಸ್ ಆಗುತ್ತೆ. ಇಲ್ಲಿ ಫಸ್ಟು ನಾನು ವರ್ಣಮಾಲೆಯಲ್ಲಿ ಕೆಲವೊಂದು ಅಕ್ಷರಗಳನ್ನ ಬಿಟ್ಟಿದ್ದೀನಿ, ಅದನ್ನು ಅವರು ಬರೆಯೋದ್ರ ಮೂಲಕ ಅಭ್ಯಾಸ ಮಾಡ್ಬೋದು. ಆ ಡ್ಯಾಶ್ ಇ ಈ ಡ್ಯಾಶ್. ಆ ಆದಮೇಲೆ ಯಾವ ಅಕ್ಷರ ಬರೆಯುತ್ತೆ ಬರುತ್ತೆ ಅದನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟ್ ಇ ಈ ಆದಮೇಲೆ ಯಾವ ಲೆಟರ್ ಬರುತ್ತೆ ಅದನ್ನು ಇಲ್ಲಿ ಬರಿಬೇಕು. ಉ ಊ ಉ ರು, ನೆಕ್ಸ್ಟ್ ಡ್ಯಾಶ್, ರು ಆದಮೇಲೆ ಯಾವ ಲೆಟರು ಅದನ್ನು ಬರೀಬೇಕು. A I dash O dash um dash. So ಎಲ್ಲೆಲ್ಲಿ ಖಾಲಿ ಇದೆಯೋ ಅಲ್ಲಿ ನೆಕ್ಸ್ಟ್ ಅಕ್ಷರಗಳು ಏನೇನು ಬರುತ್ತೆ ಅನ್ನೋದನ್ನ ನೀವು ಬರಿಬೇಕು. ನೆಕ್ಸ್ಟ್ ಕ ಡ್ಯಾಶ್ ಗ ಡ್ಯಾಶ್ ಞ, ಚ ಡ್ಯಾಶ್ ಜ ಝ ಡ್ಯಾಶ್. ಝ ಆದಮೇಲೆ ಯಾವ ಅಕ್ಷರ ಬರುತ್ತೆ ಅದನ್ನು ಈ ಖಾಲಿ ಜಾಗದಲ್ಲಿ ಬರಿಬೇಕು. ನೆಕ್ಸ್ಟ್ ಡ್ಯಾಶ್ ಠ ಡ್ಯಾಶ್ ಢ ಡ್ಯಾಶ್, ತ ಡ್ಯಾಶ್. ತ ಆದಮೇಲೆ ಯಾವ ಲೆಟರು ಅದನ್ನು ಈ ಖಾಲಿ ಜಾಗದಲ್ಲಿ ಬರಿಬೇಕು. The dash ನ ಡ್ಯಾಶ್ ಫ ಡ್ಯಾಶ್ ಭ ಮ. ನೆಕ್ಸ್ಟ್ ಯ ಡ್ಯಾಶ್ ಲ ಡ್ಯಾಶ್ ಡ್ಯಾಶ್ ಶ ಸ ಡ್ಯಾಶ್ ಳ. ಯ ಆದಮೇಲೆ ಯಾವ ಲೆಟರು ಅದನ್ನು ಈ ಜಾಗದಲ್ಲಿ ಬರಿಬೇಕು. ಲ ಆದಮೇಲೆ ಎರಡು ಗ್ಯಾಪ್ ಇದೆ, ಅಂದರೆ ಎರಡು ಡ್ಯಾಶ್ ಇದೆ. ಲ ಆದಮೇಲೆ ಯಾವೆರಡು ಅಕ್ಷರ ಬರುತ್ತೋ ಅದನ್ನು ಈ ಎರಡು ಸ್ಥಳದಲ್ಲಿ ಬರಿಬೇಕು. ಇವಿಷ್ಟು ವರ್ಣಮಾಲೆ ಆದರೆ ನೆಕ್ಸ್ಟ್ ಸರಳ ಪದಗಳಲ್ಲಿ ಯಾವ ಥರ WORK SHEET ಮಾಡ್ಬೋದು ನೋಡೋಣ. ಇಲ್ಲಿ ಮೂರಕ್ಷರ ಹಾಗೆ ಎರಡಕ್ಷರದ ಪದಗಳಿದೆ. ಈ ಎಲ್ಲ ಪದಗಳನ್ನು ನಾನು ಇದೇ ಚಾನಲ್ಲಿ ಹಿಂದೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದನ್ನು ನೀವು ಕಲ್ತಿದ್ರೆ ಇದು ಈಸಿ ಆಗುತ್ತೆ. ಇದರಿಂದ ಮಕ್ಕಳಲ್ಲಿ ಎರಡಕ್ಷರದ ಪದಗಳು ಹಾಗೆ ಮೂರಕ್ಷರದ ಪದಗಳನ್ನ ಕಲಿತ ಹಾಗಾಗುತ್ತೆ.
ಆ ಡ್ಯಾಶ್ ಸ, ಇದು ಒಂದು ಪದ, ಮೂರಕ್ಷರದ ಪದ. ಈ ಮಧ್ಯದಲ್ಲಿ ಒಂದು ಅಕ್ಷರ ಹಾಕಿದ್ರೆ ಇದು ಒಂದು ಅರ್ಥ ಕೊಡುವಂಥ ಪದ ಆಗುತ್ತೆ. ಅದು ಯಾವುದು ಅಂತ ಹುಡುಕಿ ಮಕ್ಕಳು ಬರಿಬೇಕು. ಆ ಡ್ಯಾಶ್ ಇ ಡ್ಯಾಶ್ ವೆ, ಇದು ಎರಡಕ್ಷರದ ಪದ ಆದರೆ ಆ ಆ ಡ್ಯಾಶ್ ಅನ್ನೋದು. ಇ ಡ್ಯಾಶ್ ವೆ ಇದು ಮೂರಕ್ಷರದ ಪದ. ಇ ಡ್ಯಾಶ್ ಉಮ್ ಡ್ಯಾಶ್ ರಾ, ಉ ಡ್ಯಾಶ್ ರು dash A dash A dash I dash ರು. ಇಲ್ಲೂ ಅಷ್ಟೇ ಮಧ್ಯ ಒಂದು ಅಕ್ಷರನ ಬರೆದ್ರೆ ಒಂದು ಅರ್ಥ ಕೊಡುವಂಥ ಪದ ಆಗುತ್ತೆ. ಔ ಡ್ಯಾಶ್ ಧಿ, ಅಂ ಡ್ಯಾಶ್ ಡಿ ಅಹ. ನೆಕ್ಸ್ಟ್ ಹೊಂದಿಸಿ. ಇಲ್ಲಿ ಕೆಲವೊಂದು ಅಕ್ಷರಗಳನ್ನ ಬರೆದಿದ್ದೀನಿ. ಈ ಸಾಲಿನಲ್ಲಿ ನಾಲ್ಕು ಅಕ್ಷರ ಇದೆ, ಈ ಸಾಲಿನಲ್ಲಿ ನಾಲ್ಕು ಅಕ್ಷರ ಇದೆ. ಸೊ ಇಲ್ಲಿ ಮೊದಲೇದು ಆ ಇದೆ. ಆ ನಂತರ ಬರುವಂತಹ ಅಕ್ಷರ ಯಾವುದು? ಆ. ಸೊ ಅದು ಎಲ್ಲಿದೆ ಅಂತ ಹುಡುಕಿ ಹೀಗೆ ಗೆರೆ ಹಾಕಬೇಕು. ಅ, ಎ, ಉ, ಅಂ ಇವಿಷ್ಟು ನಾಲ್ಕು ಅಕ್ಷರಗಳಿಗೆ. ನೆಕ್ಸ್ಟ್ ಯಾವ ಅಕ್ಷರ ಬರುತ್ತೆ ಅದನ್ನು ಹುಡುಕಿ ಲೈನ್ ಹಾಕೋದ್ರ ಮೂಲಕ ಇದು ಒಂದು ಅಭ್ಯಾಸನ ಮಾಡ್ಬೋದು. ಇವಿಷ್ಟು ಒಂದು ಸರಳವಾದ WORK SHEET ಆಗಿರುತ್ತೆ. ಮುಂದಿನ ವರ್ಕ್ಶೀಟ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಯಾವೆಲ್ಲ ರೀತಿಯ ವಿಷಯಕ್ಕೆ WORK SHEET ಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಇದೇ ಥರ ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ಲಿ ಒಳ್ಳೆ ರಿಸಲ್ಟ್ ತೊಗೊಳ್ಳಿ. All the best.